ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣೀಸ ವರಗಳ ಪ್ರಭುವೇ ಮೂಷಿಕವಾಗನ.
ಯಾಕ
ಮರುಳಾಟಿಗೆ ಮಾತ್ರಲ್ಲೇ ಬರ್ತಿದ್ದೆ, ನನಗೆ ಮದುವೆ ಮಾಡಿಸ್ತೀಯ, ಈ ಹೆಣಕ್ಕೆ ಬಾಸಿಗೆ ಕಟ್ತೀಯ.
ಯಾಕೆ ತಮ್ಮ?
ಅಕ್ಕ, ಹೆಣವನ್ನು ನಂಬಿ ಯಾವ ಹೆಣ್ಣು ಜೀವನದ ಸುಖ ಸೌಲಭ್ಯ ಪಡೆಯಲಾರಳು.
ಏನು
ಯಾಕೆ ಬಲ್ಲೆ?
ಯಾಕೆ?
ಇಲ್ಲಿದ್ದದ್ದು ಕೇವಲ ದೇಹ, ಅಂತರಂಗ ಇಲ್ಲ. ಅಂತರಂಗ ದಾರಿದ ಸೈಡ್ ಹೋಗಿ ಸೇರಿದೆ. ಅವಳು ಇಲ್ಲದೆ ಅಂದ್ರೆ ನಾನು ಖಂಡಿತ ಬದುಕು ಇಲ್ಲ. ಅಕ್ಕ,
ತಮ್ಮ, ಹಾಗೆ ಹಾಗೆ ಹೇಳಬೇಡ.
ಎಲ್ಲಾದ್ರೂ ಹೊಳೆ ಜನ ನೋಡ್ತೇನೆ.
ತಮ್ಮ ಶೋಕಿಸದಿರಿನ್ನು ನಡೆ ಸುಮ್ಮನೊಮ್ಮೆ ಮಂದಿರಕ್ಕೆ ನೀನು.
ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು.
ತಮ್ಮ ಶೋಕಿಸದಿರಿನ್ನು ನಡೆ ಸುಮ್ಮನೊಮ್ಮೆ ಮಂದಿರಕ್ಕೆ ನೀನು. ಕಮ್ಮಗೋಲನ ಬಾಧೆಗೆ, ಕಮ್ಮಗೋಲನ ಬಾಧೆಗೆ ಸಿಲುಕಿ ನೀವು ಉಮ್ಮಳಿಸಬಹುದೇ ಹೀಗೆ? ತಮ್ಮ
ಅಕ್ಕ,
ಇನ್ನೊಮ್ಮೆ ಸಾಯುವ ಮಾತನಾಡಬೇಡ.
ಮತ್ತೇನೇನು ಮಾಡಲಿ ಹೇಳು?
ಯಾಕೆಂದ್ರೆ ಆ ಮಾತನ್ನ ಕೇಳೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲಪ್ಪ.
ನನ್ನ ಜೀವನಕ್ಕೆ ಬೆಲೆ ಇಲ್ಲ ಅಂತ ಆಯ್ತಲ್ಲ.
ನೋಡು, ನೀನಿಲ್ಲದ ಈ ಮತ್ಸ್ಯ ನಗರವನ್ನು ಊಹಿಸಿಕೊಳ್ಳುವುದಕ್ಕೂ ಕಷ್ಟ.
ಹಾಂ, ನಾನಿಲ್ಲದೆ ಮತ್ಸ್ಯನಗರ ಇಲ್ಲ, ಶೈಲೇಂದ್ರ ಇಲ್ಲ ಅಂತ ಆದ್ರೆ ನಾನು ಇಲ್ಲ.
ಯಾಕೆಂದ್ರೆ ನಮ್ಮ ಸೈರಂದ್ರಿ ಬೇಕೇ ಬೇಕು.
ಹೌದು ಹೌದು,
ಅನ್ಯ ಹೆಣ್ಣನ್ನು ನೀನು ಒಪ್ಪಲಾರೆ.
ಖಂಡಿತ ಇಲ್ಲ.
ನೋಡು, ಒಂದು ಕೆಲಸವನ್ನು ಮಾಡು.
ಹಾಂ, ಏನು?
ನೀನೀಗ ಮನೆಗೆ ಹೋಗು.
ಹೌದಾ?
ಆಕೆನ ನಾನು ನಿನಗೆ ಒದಗಿಸಿಕೊಡ್ತೇನೆ
ಯಾವಾಗ?
4-8 ದಿನದಲ್ಲಿ.
4 ಗಂಟೆ ಒಂದು ಕ್ಷಣ ಉಳಿಯುವುದಿಲ್ಲ. ನಾನು ಸಮುದ್ರ ಹಾರ್ತೇನೆ.
ಬೇಡ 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 ಬೇಡ, ನೋಡು, ನಾನು ಕಳಿಸಿಕೊಡ್ತೇನೆ.
ಯಾವಾಗ ಯಾವಾಗ ಬೇಕು?
ನಾಳೆ ಕಳಿಸಿಕೊಡ್ತೇನೆ ನೋಡು.
ನಾಳೆ. ಈ ನಾಳೆಯನ್ನು ಪ್ರಪಂಚ ಮುಕ್ತಾಯ ಆಗ್ತದಾ? ನಾಳೆ ಕದವನ್ನು ಮತ್ತೆ ಬರುವುದು ನಾಳೆ. ನಾಳೆಯನ್ನೇ ಕಳುಹಿಸಿಕೊಡ್ತೇನೆ ಅಂತ ಭರವಸೆ ಬೇಕು.
ಇಂದಿನ ನಾಳೆಯೇ ಕಳಿಸಿಕೊಡ್ತೇನೆ. ನೀನು ಅಕ್ಕನ ಮೇಲೆ ವಿಶ್ವಾಸ ಇಲ್ಲ ನಿನಗೆ?
ಅಂದರೆ ನನ್ನ ಮೇಲೆ ವಿಶ್ವಾಸ ಇಲ್ಲ ಈಗ.
ಕಳಿಸಿಕೊಡ್ತೇನೆ ಹೋಗು, ಕಳಿಸಿಕೊಡ್ತೇನೆ ಹೋಗು ಹೋಗು.
ವನಿತೆ ತನಗಾಗಳೆನುತ ಗಮಿಸಿದನು ಮನದೊಳಗೆ ಗುಡಿ ಕಟ್ಟುತ್ತ, ಗಮಿಸಿದನು ಮನದೊಳಗೆ ಗುಡಿ ಕಟ್ಟುತ್ತ.
ಸೈರಂದ್ರಿ ಬಾರಮ್ಮ.
ಲಲನೆ ಇತ್ತಲು ಕರೆದು ನುಡಿದಳು ದ್ರುಪದ ನಂದನಿಗೆ.
ಸೈರಂದ್ರಿ,
ವನಿತೆ ಸೈರೇಂದ್ರಿಕೆ ಅನುಜನ ಮನೆಗೈದಿ.
ವನಿತೆ ಸೈರೇಂದ್ರಿಕೆ ಅನುಜನ ಮನೆಗೈದಿ ವಿನಯದಿ ಮಧುವ ನೀನು, ವಿನಯದಿ ಮಧುವ ನೀನು ಘನ ಬೇಗತ ಹೋಗೆಂದೆನಗೇದು ಭಯದಿಂದ ವನಜಲೋಚನೆ ಪೇದಲಾಗ.
ಹೌದು ಸೇರೇಂದ್ರಿ, ನಿನ್ನಿಂದ ಒಂದು ಕಾರ್ಯ ಆಗಬೇಕಿತ್ತಮ್ಮ.
ಏನಮ್ಮ ಹೇಳಿ ತಾಯಿ.
ಮತ್ತೇನಲ್ಲ, ಮಧುವನ್ನ ಸೇವಿಸುವ ಆಸೆ.
ಹ
ಆದ್ರಿಂದ ಹೌದೌದು, ಆದ್ರಿಂದ ನನ್ನ ತಮ್ಮ ಕೀಚಕನ ಮನೆಯವರೆಗಾಗಿ ಹೋಗಿ ಸ್ವಲ್ಪ ಮಧುವನ್ನು ತೆಗೆದುಕೊಂಡು ಬರ್ತೀಯಾ?
ನೀವು? ಅಮ್ಮ
ಅಮ್ಮ ಕೇಳಿನ್ನೇನ ಉಸುರುವೆ, ಅಮ್ಮ ಕೇಳಿನ್ನೇನ ಉಸುರುವೆ ನಿಮ್ಮಯ ತಮ್ಮ ಕೇವಲ ದುಷ್ಟನು, ತಮ್ಮ ಕೇವಲ ದುಷ್ಟನು ಹೆಮ್ಮೆಯು ಕೈ ಕದಿರ ಇನ್ನೋರ್ವಳು, ಹೆಮ್ಮೆಯು ಕೈ ಕದಿರ ಇನ್ನೋರ್ವಳು ಹೋಗಲಮ್ಮೆ ನಾನಲ್ಲಿಗೆ ದೇವಿ. ಹೆಮ್ಮೆಯು ಕೈ ಕದಿರ ಇನ್ನೋರ್ವಳು ಹೋಗಲಮ್ಮೆ ನಾನಲ್ಲಿಗೆ ದೇವಿ.
ದೇವಿ, ಏನಮ್ಮ ಇದು ಮಾತು?
ಹೋಗಿ ಬರ್ತೀಯಾ? ಆ
ನಾನು ಕೀಚಕನ ಮನೆಗೆ ಹೋಗಬೇಕು, ಮಧುವನ್ನು ತರಬೇಕು.
ಸ್ವಲ್ಪ ಮಧು ಹೌದು.
ಇಲ್ಲ ತಾಯಿ, ನಿಮ್ಮ ತಮ್ಮ ಕೀಚಕ ಅವ ಎಂಥವ, ಅವನ ಸ್ವಭಾವ ಏನು ನೀವು ಚೆನ್ನಾಗಿ ಬಲ್ಲವರು.
ಆ
ಒಮ್ಮೆ ನೀವು ನಿಮ್ಮ ಅಂತರಂಗವನ್ನು ಪ್ರಶ್ನೆ ಮಾಡಿಕೊಳ್ಳಿ ತಾಯಿ. ಆತನೊಬ್ಬ ದುಷ್ಟ, ತುಂಬಿದ ಸಭೆಯಲ್ಲಿ ಅವನ ವರ್ತನೆ ಆವತ್ತು ಹೇಗಿತ್ತು ಎಂಬುದಾಗಿ ಪ್ರತ್ಯೇಕವಾಗಿ ಹೇಳಬೇಕು ಅಂತ ಇಲ್ವಲ್ಲ. ಒಮ್ಮೆ ನಾವು ಹೋದೆ ಅಂತಾದ್ರೆ ಹೆಮ್ಮೆಯಿಂದ ಆತ ಮೈ ಮೇಲೆ ಕೈ ಇಕ್ಕುತ್ತಾನೆ. ಹಾಗೆ ಇಕ್ಕಿದ ಅಂತಾದ್ರೆ ಏನೆಲ್ಲ ಆದಿತ್ತು ಹೇಳಿ. ಬೇಡಮ್ಮ, ಬೇರೊಬ್ಬರು ಕಳಿಸಿಕೊಡಿ.
ನನ್ನ ತಮ್ಮ ಒಬ್ಬ ದುಷ್ಟ, ಆತ ಹೆಮ್ಮೆಯಿಂದ ಕೈ ಇಕ್ಕುವ ಏನೇ ಮೀರಿ ಮಾತನಾಡುವುದಕ್ಕೆ ಮುಂದಾಗಿ ಬಿಟ್ಟೆ.
ಕೇವಲ ಹೌದು, ಹಾ,
ಆಶ್ರಯವನ್ನು ಇತ್ತವಳು ನಾನು. ನನ್ನ ಮಾತನ್ನ ಪಾಲಿಸಬೇಕಾದ್ದು ನಿನ್ನ ಧರ್ಮ. ಏನು ನಮ್ಮನೆಯಲ್ಲಿಯೇ ಇದ್ದು ನಮ್ಮನ್ನವನ್ನೇ ತಿಂದು ಏನು ಪರ್ಯಾಯವಾಗಿ ನಮಗೆ ಬೆದರಿಕೆಯನ್ನು ಒಡ್ಡುವ ತಂತ್ರವೇನೆ?
ಹಾಗಲ್ಲ ತಾಯಿ, ವಿಷಯ ವಲ್ಲಭರಿಗೆ ಗೊತ್ತಾದ್ರೆ ನಿಮ್ಮ ತಮ್ಮನನ್ನು ಕೊಲ್ತಾರೆ.
ಅಗತ್ಯ ಇಲ್ಲ.
ನಾಳೆ ಸಮಾಜ ಏನಾಡಿಕೊಳ್ಳಿಕ್ಕಿಲ್ಲ ಹೇಳಿ.
ಬಿಡೆ, ನಿಮ್ಮವರಿಂದ ಏನು ಬಂದರೂ ಅದನ್ನು ಅನುಭವಿಸುವುದಕ್ಕೆ ನಾವು ಸಿದ್ಧರಿದ್ದೇವೆ.
ಉಂಡ ಮನೆಗೆ ಬೇಡಮ್ಮ.
ನೀನು ಹೋಗತಕ್ಕದ್ದು, ನೀನೇ ಮಧುವನ್ನ ತೆಗೆದುಕೊಂಡು ಬರತಕ್ಕದ್ದು. ಹೋಗೆ.
ಹೌದು, ನೀವೇ ಆಡಿದ ಮಾತು, ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಾಗಿ ನೋಡಿಕೊಳ್ತೇನೆ ಎಂಬುದಾಗಿ. ಮತ್ತೆ ಯಾಕೆ ತಾಯಿ ತಪ್ಪಿರಿ?
ಹೌದೇ? ಆ ದೃಷ್ಟಿಯಿಂದ ನೋಡ ನೋಡ, ಹೋಗತಕ್ಕದ್ದು.
ಇಲ್ಲ, ನಾನು ಹೋಗುದಿಲ್ಲ, ನಾನು ಹೋಗುದಿಲ್ಲ ಅಮ್ಮ, ಹೋಗುದಿಲ್ಲ, ಇಲ್ಲಮ್ಮ, ಇಲ್ಲಮ್ಮ.
ಹೋಗೆ ಹೇಗೆ ಹೋಗಿ ಬರ್ರಿ.
ಮೋದಕಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ.